ಏಮ್ಮ ನಡ್ರಿ ನಡ್ರಿ. ಯಾರು ಬರಂಗಿಲ್ಲ ನೋಡಿ, ಮತ್ತೆ ಬಟ್ಟೆ ತೊಳೆದ್ ಮತ್ತೆ ನಾಳೆಗದು ನೀರು ಜಾಸ್ತಿ ಬಿಡಾಕತ್ತಾರ. ನಡ್ರಿ. ಅಕ್ಕರೇ ಅಚ್ಚಿ ಬರ್ರಿ. ಇಲ್ಲ ಮಾಮ ಬಾಚಿ ಬರ್ರಿ ಬರ್ರಿ ಬರ್ರಿ. ನಡಮ್ಮ ನಡಿ ಇರ್ಲಿ ಏ ಅಮ್ಮ ನೀರ್ ಮತ್ತೆ ಜಾಸ್ತಿ ಬಿಡತ್ತ ನಡ್ರಿ. ಏ ಬಿ ಏ ಬರ್ಬರ ಕಣ ಬರ್ರಿ. ಎಲ್ಲ ನಮಸ್ಕಾರ ರೀ. ಈಗಾಗಲೇ ನಮ್ಮ ದೇವಸ್ಥಾನ ವ್ಯವಸ್ಥಾಪಕರು ಇದ್ದಾರೆ ಮತ್ತು ತಿಂಥಣಿ ಗ್ರಾಮ ಪಂಚಾಯತಿ ಎಲ್ಲ ಅಧಿಕಾರಿ ವರ್ಗದವರು ಇದ್ದಾರೆ. ಈಗಾಗಲೇ ನಾರಾಯಣಪುರ ಜಲಾಶಯವು ತುಂಬಿದ್ದು ನೀರು ಕೃಷ್ಣಾ ನದಿಗೆ ಬಿಡ್ತಾ ಇದ್ದಾರೆ. 1,80,000 ನೀರು ಇವತ್ತು ಬಿಟ್ಟಿದ್ದಾರೆ. ದಯಮಾಡಿ ನದಿ ಪಾತ್ರದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿ ಜನರು ಏನ್ ಮಾಡ್ಬೇಕಪ್ಪ ಅಂದ್ರೆ ನದಿ ದಂಡೆಗೆ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಕುರಿಗಾಯಿ ಆಗಿರ್ಬೋದು, ದನ ಕಾಯರಾಗಿರ್ಬೋದು, ಮೀನುಗಾರರಾಗಿರ್ಬೋದು, ಬಟ್ಟೆ ತೊಳೆಯೋರಾಗಿರ್ಬೋದು. ಈಗಾಗಲೇ 2 ದಿನ ರಜೆಯನ್ನು ಕೊಟ್ಟಿದ್ದಾರೆ ಶಾಲೆ ಕಾಲೇಜುಗಳಲ್ಲಿ, ಶಾಲಾ ಕಾಲೇಜುಗಳಿಗೂ ಮಕ್ಕಳು ಕೂಡ ಯಾವುದೇ ಕಾರಣಕ್ಕೂ ನದಿ ಪಾತ್ರಕ್ಕೆ ಬಿಡದಂತೆ ಎಚ್ಚರ ವಹಿಸಬೇಕು. ನೋಡಿ, ಇದು ಸುಮಾರು ಕಡೆ ಪ್ರವಾಹಗಳು ಉಂಟಾಗ್ತಾ ಇದೆ. ದಿನದಿಂದ ದಿನಕ್ಕೆ ಮಳೆ ಹೆಚ್ಚಾಗ್ತಾ ಇದೆ. ಏನು ಮಹಾರಾಷ್ಟ್ರ ಭಾಗದ ಆಗಿರ್ಬೋದು, ಪಶ್ಚಿಮ ಘಟ್ಟದಲ್ಲಿ ಅತಿ ಹೆಚ್ಚು ಮಳೆ ಸುರಿತಾ ಇರೋದ್ರಿಂದ ಕೃಷ್ಣಾ ನದಿಗೆ ಬಸವಸಾಗರ ಜಲಾಶಯದಿಂದ ಬಹಳಷ್ಟು ನೀರು ಬಿಡ್ತಾ ಇದ್ದು ಮುಂದೆ ಕೂಡ ನೀರು ಬಿಡುವ ಸಾಧ್ಯತೆ ಇದೆ. ದಯಮಾಡಿ ಎಲ್ಲ ಗ್ರಾಮಸ್ಥರು ಏನ್ ನಮ್ಮ ನದಿ ದಂಡೆಯಲ್ಲಿರ್ತಕ್ಕಂಥ ಬಂಡೋಳಿ ಆಗಿರ್ಬೋದು, ಲಿಂಗದಳ್ಳಿ ಆಗಿರ್ಬೋದು, ನಮ್ಮ ದಾದಾಪುರ ಆಗಿರ್ಬೋದು, ಮತ್ತು ತಿಂತಿಣಿ ಆಗಿರ್ಬೋದು, ಈ ಕಡೆ ಬರ್ತಕ್ಕಂಥ ನಮ್ಮ ಶಳಿಗೆ ಆಗಿರ್ಬೋದು, ಯಮನೂರ್ ಆಗಿರ್ಬೋದು, ಕರ್ನಾಳ ಆಗಿರ್ಬೋದು, ಚೌಡೇಶ್ವರ ಆಗಿರ್ಬೋದು, ದೇವಾಪುರ ಆಗಿರ್ಬೋದು, ಹಳ್ಳಳ್ಳಿ ಆಗಿರ್ಬೋದು, ಮುಷ್ಟಳ್ಳಿ ಆಗಿರ್ಬೋದು, ಈ ಎಲ್ಲ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ನದಿ ಪಾತ್ರಕ್ಕೆ ಹೋಗದಂತೆ ಎಚ್ಚರ ವಹಿಸಬೇಕು. ಮತ್ತು ನದಿ ಪಾತ್ರದಲ್ಲಿರ್ತಕ್ಕಂಥ ಹೊಲ ಗದ್ದೆಗಳಲ್ಲಿ ಏನು ಪಂಪ್ ಸೆಟ್ ಅಥವಾ ಮೋಟರ್ ಇರ್ತಕ್ಕಂಥ ರೈತ ಬಾಂಧವರು ಕೂಡ ಏನು ಒಂಬತನದಿಂದ ಹೋಗಿ ಒಂದು ನೀರು ಬಂದಿದೆ ಹೊಲದಲ್ಲಿ ಅಂತ ಹೇಳಿ ಹೋಗಿ ಮೋಟರ್ ತೆಗೆಯೋದಾಗಲಿ ಯಾವುದೇ ಅವಾಂತರಕ್ಕೆ ಸಿಲುಕಬಾರದು ಅಂತ ಹೇಳ್ತಾ ನಮ್ಮ ಸುರಪುರ ಪೊಲೀಸ್ ಠಾಣೆ ವತಿಯಿಂದ ತಮಗೆಲ್ಲ ಈ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.